ಸ್ನೇಹಿತರೆ ನಮಸ್ಕಾರ, ನಾನು ravibelagere ಮಾತಾಡ್ತೇನೆ. ನನ್ನಲ್ಲಿ ಶುರುವಾದಂಥ ಆಕ್ರೋಶ, ತಳಮಳ, ವೇದನೆ ಅದು ಮುಕ್ತಾಯ ಆಗ್ತಾನೇ ಇಲ್ಲ. ಏನು ನನ್ನನ್ನು BJP ಅಂತಾರೆ, ಬ್ರಾಹ್ಮಣ ಅಂತಾರೆ, ಮತ್ತೊಂದು ಅಂತಾರೆ. ಅರೆ, ನಾನು ಒಬ್ಬ ಆರ್ಡಿನರಿ, ಮೋಸ್ಟ್ ಆರ್ಡಿನರಿ ಇಂಡಿಯನ್ ಕಂಟ್ರಿ. 20 ವರ್ಷದ ಹಿಂದೆ ಕಾರ್ಗಿಲ್ ಯುದ್ಧ ನಡೆದಾಗ ಅಲ್ಲಿಗೆ ಹೋಗಿ ನಿಂತು ವರದಿ ಮಾಡಿ ನಮ್ಮ ಇಂಡಿಯನ್ ಕನ್ನಡಿಗ ಕರ್ನಲ್ ರವೀಂದ್ರನಾಥ್ ಅವರನ್ನು ಭೇಟಿ ಮಾಡಿ ಇಂಟರ್ವ್ಯೂ ಮಾಡಿ ರಿಪೋರ್ಟ್ ಮಾಡಿದಂಥ ಏಕೈಕ ಕನ್ನಡಿಗ ನಾನು. ದೇಶಭಕ್ತಿನ ಯಾರಿಂದನೂ ನಾನು ಕಲಿಬೇಕಾಗಿಲ್ಲ, ಕಲಿಯೋದು ಇಲ್ಲ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ, ಸೈನಿಕರ ಮನಸ್ಸು ಹೆಂಗಿರುತ್ತೆ ನನ್ನ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಕರ್ನಲ್ ಗಾಯಗೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದ ವಾರ್ನಲ್ಲಿ. ಗಾಯಗೊಂಡಂಥ ಎಲ್ಲ ಸೈನಿಕರನ್ನ ಮಾತಾಡಿಸ್ಲಿಕ್ಕೆ ಅವತ್ತಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಸ್ಪತ್ರೆಗೆ ಹೋದರು. ಹೋದರೆ ಕರ್ನಲ್ he was crying. Lal Bahadur Shastri ಅವರು ಕೇಳ್ತಾರೆ, what kernel, ನೀವು ಅಳ್ತಾ ಇದ್ದೀರಾ ಗಾಯಕ್ಕೆ? ಆಫ್ಟರ್ ಆಲ್ ಗಾಯಕ್ಕೆ ಅಳುವಂಥ ಕರ್ನಲ್ಲ ನೀವು ಅಂತ. ಶಾಸ್ತ್ರಿಜಿ, ನಾನು ಅಳ್ತಾ ಇರೋದು ನನಗಾಗಿರೋ ಗಾಯಕ್ಕಲ್ಲ, ನನ್ನನ್ನು ನೋಡೋಕ್ಕೆ ಬಂದ ನನ್ನ ಪ್ರಧಾನಮಂತ್ರಿಗೆ ಎದ್ದು ನಿಂತು ಸಲ್ಯೂಟ್ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ ಅಂತ ಕಣ್ಣೀರು ಬರ್ತಾ ಇದೆ ಅಷ್ಟೇ. See, that's the mentality of a soldier. ನಮ್ಮ ಗುರು, ಮಂಡ್ಯದ ಗುರು, ಅವತ್ತು ಸತ್ತವನು ಅಫ್ಜಲ್ ಗುರು. ವ್ಯತ್ಯಾಸ ಎಷ್ಟಿದೆ ನೋಡಿ, ಇಬ್ಬರು ಗುರುಗಳೇ. ನಾವು we must think, ಏನು ಮಾಡಬೇಕೀಗ ಅಂತ. ನೀವು BJP ಅಂತಿರೋ, RSS ಅಂತಿರೋ, ನಿಮ್ಮ ಕರ್ಮ. ನಾನು I am my prime minister's man. ನನ್ನ ಪ್ರೈಮ್ ಮಿನಿಸ್ಟರ್ನ ನಾನು ಸಪೋರ್ಟ್ ಮಾಡ್ತೀನಿ. ಈಗ 1972ರಲ್ಲಿ ಜರ್ಮನಿಯಲ್ಲಿ ಮ್ಯೂನಿಕ್ನಲ್ಲಿ ಒಲಿಂಪಿಕ್ ಗೇಮ್ಸ್ ನಡೀತಾ ಇತ್ತು. ಒಲಿಂಪಿಕ್ ಗೇಮ್ಸ್ಗೆ ಇಸ್ರೇಲ್ನಿಂದ 11 ಜನ ಅದ್ಭುತವಾದ ಪಟುಗಳು ಹೋಗಿದ್ರು. ಅವ್ರನ್ನ ಅರಬ್ ಟೆರರಿಸ್ಟ್ ಹೈಜಾಕ್ ಮಾಡಿ ಒಂದು ಡಿಮ್ಯಾಂಡ್ ಇಡ್ತಾರೆ. ಇಸ್ರೇಲ್ನ ಜೈಲಲ್ಲಿ ಇದ್ದಂಥ 200 ಚಿಲ್ಲರೆ ಟೆರರಿಸ್ಟ್ನ ರಿಲೀಸ್ ಮಾಡ್ತಿರೋ ಈ 11 ಜನನ ನಾವು ಸಾಯಿಸೋಣ. ಅವಾಗ ಇಸ್ರೇಲ್ನ ಮುಖ್ಯಸ್ಥೆಯಾಗಿದ್ದಕ್ಕೆ ಗೋಲ್ಡಾ ಮೇಯರ್ ಗಟ್ಟಿಗಿತ್ತಿ, she was a very very strong woman. ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ರಿಲೀಸ್ ಮಾಡಲ್ಲ. No, I don't. All the 11 athletes, ಎಂಥ ಅದ್ಭುತವಾದ ಒಲಿಂಪಿಕ್ ಪಟುಗಳನ್ನು ಗುಂಡಿಟ್ಟು ಕೊಂದು ಚಿತ್ರಣ ಮಾಡ್ಬಿಟ್ರು.
ಆಕೆ ಬಗ್ಲಿಲ್ಲ. She said yes, kill them, kill them, ನಮ್ಮವ್ರು ಸಾಯ್ಲಿ ಪರವಾಗಿಲ್ಲ. ಇಸ್ರೇಲ್ನ ಜನ ಆಕೆನ ಥೂ ಛೀ ಅಂತ ಉಗಿದು, ನೀನು ನಿರ್ದಯಿ, ಕಟುಕಿ, ನಿನ್ನ ತಾಯಿನೇ ಅಲ್ಲ, ಹೀಗೆಲ್ಲ ಮಾತಾಡಿದ್ರು. ಆಕೆ ರಿಯಾಕ್ಟ್ ಮಾಡಲಿಲ್ಲ. ನೋಡಿ, ಆಕೆ ಎಷ್ಟು ಇಂಟೆಲಿಜೆಂಟಾಗಿ ಮಾಡಿದ್ರು ಅಂತಂದರೆ, ಮೊಸಾದ್ನಲ್ಲಿ ಇದ್ದಂಥ 5 ಜನ, ನೂರಾರು ಜನ ಅಲ್ಲ, ಅವ್ರನ್ನ ಸೆಲೆಕ್ಟ್ ಮಾಡಿ ಕೂಡಿಸ್ಕೊಂಡು ಸೇಬು ಹೆಚ್ಚಿಕೊಟ್ಟು ಮಕ್ಕಳನ್ನ ಮುದ್ದು ಮಾಡ್ದಂಗೆ ಮಾಡಿ ಮಾತಾಡ್ತಾರೆ. ನೋಡ್ರಪ್ಪ, ಬಂದು ನಮ್ಮವ್ರನ್ನ ಕೊಂದು ಹೋದ್ರಲ್ಲ ಹುಂಬ್ರವರು, ಅವ್ರನ್ನ ಬಿಟ್ಬಿಡಿ, ಅವ್ರನ್ನ, ಆ ಉಗ್ರಗಾಮಿಗಳನ್ನ ನೀವು ಏನು ಮಾಡಬೇಡಿ. ಆದರೆ ಆ ಇಡೀ ಕಾರ್ಯಾಚರಣೆಯನ್ನು ಪ್ಲ್ಯಾನ್ ಮಾಡಿದ್ರಲ್ಲ, 18 ಜನ ಇದ್ದಾರೆ. ಬಾಂಬು ಬಂದೂಕು ಪ್ರಶ್ನೆ ಇಲ್ಲ. ಅವ್ರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಪಿನ್ ಪಾಯಿಂಟೆಡ್ ಆಗಿ ಒಬ್ಬೊಬ್ಬನು ಸಾಯಿಸಿ, ನಿಮ್ಗೇನು ಬೇಕು ಹೇಳಿ, ಎಷ್ಟು ದುಡ್ಡು ಬೇಕು, ಎಷ್ಟು ವೆಪನ್ರಿ ಬೇಕು, ಏನೇನು ಬೇಕು ಎಲ್ಲ ಸವಲತ್ತು ಕೊಡ್ತೀನಿ, ಹೋಗಿ ಹೋಗಿ ಮಾಡಿ ಬನ್ನಿ ಅಂತ. They did it. Mossad ಅನ್ನೋದು ಎಂಥ ಅದ್ಭುತವಾದ ಸಂಘಟನೆ ಅನ್ನೋದು, ಇಸ್ರೇಲ್ ಅನ್ನೋದು ಎಂಥ ಅದ್ಭುತವಾದ ದೇಶ ಅನ್ನೋದು ನೀವು ನೋಡಬೇಕು ಅಂತಂದರೆ ವೆಂಜನ್ಸ್ ಅಂತ ಒಂದು ಇಂಗ್ಲೀಷ್ ಕಾದಂಬರಿ ಬಂದಿದೆ, ಓದಬೇಕು ನೀವು. ಅದನ್ನು ನಾನು ಕನ್ನಡಕ್ಕೆ ಹಿಮಾಗ್ನಿ ಅಂತ ತಂದಿದ್ದೀನಿ. ನಾನೇನು ದುಡ್ಡು ಮಾಡಬೇಕು, ವ್ಯಾಪಾರ ಮಾಡಬೇಕು ಅಂತ ಈ ವಯಸ್ಸಿನಲ್ಲಿ ನನಗೆ ಖಂಡಿತ ಇಲ್ಲ. ನನ್ನೊಂದು ಸ್ಟಾಫ್ ಇದೆ, ನನ್ನ ಸಾಕೊಳ್ಳೋಕೆ ನನ್ನಷ್ಟು ಬೇಕಾದಷ್ಟಿದೆ. But I tell you one thing, when it comes to the question of country, ದೇಶದ ವಿಷಯಕ್ಕೆ ಬಂದಾಗ ನನ್ನಲ್ಲಿ ಬೇರೆ ಮಾತೇ ಇಲ್ಲ. ಮೋದಿ ಬಹುಶಃ ಮಾಡಬಹುದಾದಂಥ ಒಂದು ಕೆಲಸ ಅಂದರೆ, ಈ ಟೆರರಿಸ್ಟ್ ಅಟ್ಯಾಕ್ ಏನು ಆಗ್ತಾ ಇದೆ, ಇದರ ಹಿಂದೆ ಇರುವಂಥ ಉಗ್ರರ ಮಾಸ್ಟರ್ಸ್ ಇದಾರಲ್ಲ, ಅವ್ರನ್ನ ಹ್ಯಾಮರ್ ಮಾಡ್ಬೇಕು, ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು. ಸಾಯಿಸ್ ಸುಮ್ಮನೆ ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕಿದ್ರೆ ಏನು ಉಪಯೋಗ? ಹಾಕಕ್ಕಾಗಲ್ಲ, ಪಕ್ಕದಲ್ಲೇ ಇದೆ. ಎಷ್ಟು ದೂರ ಇದೆ ಅನ್ಕೊಂಡಿದ್ದೀರಿ ಪಾಕಿಸ್ತಾನಕ್ಕೆ? ನಾನು ಮೊಘಲ್ಪುರ ಬೇಸ್ ಅನ್ನುವಂಥ ಒಂದು ಯುದ್ಧ ರಂಗದಲ್ಲಿ ನಿಂತು ಕರ್ನಲ್ ರವೀಂದ್ರನಾಥ್ ಕನ್ನಡಿಗರವರು, ದಾವಣಗೆರೆಯವರು, ಅವ್ರ ಹತ್ರ ಮಾತಾಡ್ತಾ ಇದ್ರೆ ಅವ್ರು ಹೇಳಿದ್ರು, ರವಿ, ಇಲ್ಲಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನ ಇದೆ, ಅಲ್ಲಿಗೆ ಬೆಂಕಿ ಬಿದ್ದರೆ ನಮಗೂ ಬೀಳುತ್ತೆ. ನೋಡಿ, ನಾನು ಕಾರ್ಗಿಲ್ನಲ್ಲಿ 17 ದಿನ ಅಂತ ಒಂದು ಪುಸ್ತಕ ಬರ್ತಿದ್ದೇನೆ, ದಯವಿಟ್ಟು ಓದಿ, ಅದನ್ನು ಸಿಗುತ್ತೆ ಮಾರ್ಕೆಟ್ನಲ್ಲಿ, ಮತ್ತೆ ಬಿಡುಗಡೆ ಮಾಡ್ತಾ ಇದ್ದೀನಿ ಅದು. ಬಟ್ ಈ ಸಂದರ್ಭದಲ್ಲಿ ನಮ್ಮವರು ಯೋಚನೆ ಮಾಡಬೇಕು, ಯುದ್ಧ ಅಂದ್ರೇನು, ಸೈನಿಕರು ಅಂದ್ರೇನು, ಅವ್ರ ಮೆಂಟಾಲಿಟಿ ಹೆಂಗಿರುತ್ತೆ, ಅರೆ ನಮ್ಮನ್ನ ಹೆಂಗ್ ಟ್ರೀಟ್ ಮಾಡೋರು ಗೊತ್ತಾ ಅಲ್ಲಿ ಸೈನಿಕರು. ಭ್ಯಾಂಚೋ ಹಮಾರಾ ಫೋಟೋ ನಿಕಾಲೇಗಾ, ತುಮ್ ಟಿವಿ ಮೇ ದಿಖಾಯೇಗಾ.
ಪೇಪರ್ ಮೇ ಛಾಪೇಗಾ, ಹಂ ಪರ್ ಬಾಂಬ್ ಗಿರೇಗಾ. ಅವರಿಗೆ ನಮ್ಮನ್ನು ಕಂಡ್ರೆ ಆಗಲ್ಲ. ಆ ಸೈನಿಕರು ಹೇಳ್ತಾ ಇದ್ದದ್ದು ಒಂದೇ, ನೀವು ತೊಲಗ್ರೆ ಸಾರಿ, ನೀವು ಅತ್ಲಾಗ ನಮ್ಮ ಯುದ್ಧ ನಾವು ಮಾಡ್ಕೋತೀವಿ. ನಾವು ಕೈಕಾಲು ಹಿಡ್ಕೊಂಡು ದಮ್ಮಯ್ಯ ಅಂದು ಅವರ ಲಂಗರ್ಗಳಲ್ಲಿ ಊಟ ಮಾಡಿ ಅವರ ಬಂಕರ್ಗಳಲ್ಲಿ ಮಲಗಿ ನನ್ನನ್ನು ಕರ್ಕೊಂಡು ಹೋಗಿ ಆ ಯುದ್ಧ ರಂಗದ ಪ್ರತಿ ಇಂಚನ್ನ ಪರಿಚಯ ಮಾಡಿಸಿದಂಥ ಮೇಜರ್ ಪುರುಷೋತ್ತಮ್ ಅಂತ ಅವರು, ಹೀಸ್ ಅ ಕೇರಳೈಟ್, ಹುಟ್ಟು ಬೆಳೆದಿದ್ದೆಲ್ಲ ನಾರ್ತ್ ಇಂಡಿಯಾದಲ್ಲಿ. ಅವರು ನಮ್ಮನ್ನ ತಮ್ಮಂದ್ರ ಥರ ನೋಡ್ಕೊಂಡು ನಮ್ಮನ್ನು ಕರಿತಾ ಇದ್ದಂತೆ ಅವ್ರ ಮಾತಲ್ಲೇ ಏ ಸಾಲೆ ಇದಾರ. ಅಲ್ಲಿ ನೋಡಿ ಬೋಫೋರ್ಸ್ ಫಿರಂಗಿಯ ಪಕ್ಕದಲ್ಲಿ ನಿಂತು ನಾನು ನೋಡ್ತಾ ಇದ್ದೀನಿ, ಢಮ್ ಅಂತ ಶಬ್ದ ಆದ್ರೆ ಅವ್ರು ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಶಬ್ದ ಆದ ತಕ್ಷಣ ಮಲ್ಕೊಳ್ಳಿ, ಜಸ್ಟ್ ಲೈ ಡೌನ್, ಬಿದ್ದುಬಿಡಿ ಕೆಳಕ್ಕೆ. ಇನ್ನೂ ನಿಂತೇ ಇದ್ದೆ. ಒಬ್ಬನ ಸೈನಿಕ ನನ್ಗಂದ, ಸೋಜಾ ಸಾಲೆ ನೈತೋ ಮರ್ಜಾಗ. ಎಸ್, ಸೋಲ್ಜರ್ ಮೆಂಟಾಲಿಟಿ ಹಂಗಿರುತ್ತೆ. ಸೋಲ್ಜರ್ಸು ನಾವು ಅನ್ಕೊಂಡ ಹಾಗೆ ಇರೋದಿಲ್ಲ. ಕಾರ್ಗಿಲ್ ಬೆಟ್ಟ ಹತ್ತಾ ಇದ್ದೀನಿ, ಹತ್ತಾ ಇದ್ದೀನಿ, ಮೇಲ್ಗಡೆಯಿಂದ ನಮ್ಮ ಹುಡುಗರ ಶವಗಳು ಇಳಿತಾ ಇದೆ, ಇಳಿತಾ ಇದೆ. ವಾಪಸ್ ಬಂದು ಕೌಂಟ್ ಮಾಡಿದ್ರೆ ಕರ್ನಾಟಕದ 17 ಜನ ಯೋಧರು ಸತ್ತು ಹೋಗಿದ್ರು. ಇವತ್ತು ಯಾರೋ ಅಂದ್ರು ಏನು ಕರ್ನಾಟಕದವ್ರಿಗೆ ಮಾತ್ರನೇ ಸಹಾಯ? ನೋ, ಇಡೀ ದೇಶ ಪ್ರೈಮ್ ಮಿನಿಸ್ಟರ್ ಫಂಡ್ ಕೊಡುತ್ತೆ. ನಾನಂದೆ, ನನಗೆ ಕೊಡಿ, ನಾನು ಹಂಚ್ತೀನಿ. 17 ಜನರಿಗೆ ನೀವು ದಯವಿಟ್ಟು ಹಣ ಕೊಡಿ. 17 ಲಕ್ಷ ರೂಪಾಯಿ ಕೊಟ್ಟರು ಕನ್ನಡಿಗರು, ನನ್ನ ಓದುಗರು, ನನ್ನ ಪ್ರಿಯ ಪಾತ್ರರು. ಒಬ್ಬೊಬ್ಬ ಯೋಧನಿಗೆ 1-1 ಲಕ್ಷ ರೂಪಾಯಿ ಹಾಗೆ ಒಂದು ಕಮಿಟಿ ಮಾಡಿ ಎಚ್ ನರಸಿಂಹಯ್ಯನವ್ರನ್ನ ಅದಕ್ಕೆ ಮುಖ್ಯಸ್ಥರನ್ನಾಗಿ ಮಾಡಿ, ಜಯಂತ್ ಕಾಯ್ಕಿಣಿ ಅವರನ್ನ ಅದಕ್ಕೆ ಸೇರಿಸ್ಕೊಂಡು ಒಂದು ಪೈಸಾನು ಆ ಕಡೆ ಈ ಕಡೆ ಆಗದಂಗೆ ನೋಡಿಕೊಂಡು ದೊಡ್ಡ ಫಂಕ್ಷನ್ ಮಾಡಿ 17 ಕುಟುಂಬಗಳ ಹಿರಿಯರನ್ನು ಕರೆದು, ಆ ವಿಧವೆಯರನ್ನು ಕರೆದು, ಅಮ್ಮ ತಗೊಳ್ರಿ, 1-1 ಲಕ್ಷ ಕೊಟ್ಟೆ. 1 ಲಕ್ಷ ನಾವು ಪ್ರಾರಂಭದಲ್ಲಿ ಕೊಟ್ವಿ. ಆಮೇಲೆ ಇಡೀ ಕರ್ನಾಟಕದ ಜನ ಹೆಂಗೆ ದುಡ್ಡು ಸುರಿದ್ರು ಅಂತಂದ್ರೆ ಹ್ಯಾಟ್ಸ್ ಆಫ್ ಟು ದೆಮ್. ಒಂದೊಂದು ಕುಟುಂಬಕ್ಕೆ 2-2 ಕೋಟಿ ರೂಪಾಯಿ ಬಂತು ಅವತ್ತು. ನಾನು ಬರೀ ದುಡ್ಡಿನ ಮಾತು ಹೇಳ್ತಾ ಇಲ್ಲ, ಅವ್ರ ಸೆಕ್ಯೂರಿಟಿ ಗತಿ ಏನ್ರಿ, ಅವ್ರ ಹೆಂಡತಿ ಮಕ್ಕಳ ಗತಿ ಏನು? ಈಗ ನೋಡಿ ಹೆಂಗೆ ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ, ಒಬ್ಬ ಸೈನಿಕ ಸತ್ತು ಹೋದ್ರೆ ಅವನಿಗೆ ಲೈಫ್ ಇನ್ಶೂರೆನ್ಸ್ ಬರುತ್ತೆ, ಅವನ ಹೆಂಡತಿಗೆ ಬರುತ್ತೆ, ಆಕೆ ಅದನ್ನ ತಗೊಂಡು ಹೋಗ್ತಾಳೆ, ಬೇರೆ ಮದುವೆ ಆಗ್ತಾಳೆ, ಚಿಕ್ಕ ವಯಸ್ಸಿರ್ಬೋದು, ಅವ್ರ ಅಪ್ಪ ಅಮ್ಮಂಗೆ. We must be very very ಈ ವಿಷಯಗಳಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಯೋಚಿಸಬೇಕು, ಬಹಳ ಬುದ್ಧಿವಂತಿಕೆಯಿಂದ ಪ್ಲ್ಯಾನ್ ಮಾಡಬೇಕು, ಚರ್ಚೆ ಮಾಡಬೇಕು, ಸಲಹೆ ತಗೊಳ್ಬೇಕು. Then we should act. Yes, ಇವತ್ತು ಗುರು ಮಂಡ್ಯದ ಹುಡುಗ ತೀರ್ಕೊಂಡಿದ್ದಾನೆ, ನನ್ನ ತಮ್ಮ ತೀರ್ಕೊಂಡಿದ್ದಾನೆ.
ಆತನ ಪತ್ನಿ ಸೆಲ್ಯೂಟ್ ಮಾಡ್ತಾಳೆ, ಫೋನ್ ಹತ್ರ ಇಟ್ಕೋ, ವ್ಯಾಲೆಂಟೈನ್ಸ್ ಡೇ ಫೋನ್ ಮಾಡ್ತೀನಿ ಅಂತ ಹೇಳಿದಂತೆ. ಎಲ್ಲಿ ನಾವೆಲ್ಲ ಹೆಂಡ ಕುಡಿತಾ ರೆಸಾರ್ಟ್ಗಳಲ್ಲಿ ಮಜಾ ಮಾಡ್ತಾ ಇದ್ದಾಗ ನಮ್ಮ ಸ್ನೇಹಿತರು, ನಮ್ಮ ಅಣ್ತಮ್ಮಂದರು ಅಲ್ಲೆಲ್ಲೋ ಬಾರ್ಡ್ರಲ್ಲಿ ರಕ್ತ ಸುರಿಸಿ ಸಾಯ್ತಾ ಇರ್ತಾರೆ. ನಮಗೆ ಪ್ರಜ್ಞೆ ಇಲ್ಲ. ನಾವು ಎಂಥ ದರಿದ್ರರು ಅಂದರೆ, ಹುಡುಗಿ ಕವಿತಾ ಲಂಕೇಶ್ ನನ್ನ ಸ್ನೇಹಿತೆ, ಆಕೆ ನನಗೆ ಆಕೆ ಬಗ್ಗೆ ಏನು ಕೆಟ್ಟ ಅಭಿಪ್ರಾಯ ಇಲ್ಲ. ರವಿ, ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಿತ್ತು, ನಿಮ್ಮ ಮೆಂಟಲ್ ಹೆಲ್ತು ಚೆನ್ನಾಗಿಲ್ಲ ಅಂತ ಈಗ ಗೊತ್ತಾಯಿತು ಅಂತ ನಂದೇ. Kavita is my friend. ಆಕೆ ಸೈಕ್ಯಾಟ್ರಿಸ್ಟ್ ಯಾವಾಗಾದ್ಲು ಅದು ಗೊತ್ತಿಲ್ಲ ಅಂತ ಆಕೆ ವಿರುದ್ಧ ಏನೇನೋ 108 ಬರೆದ್ರು. ಪ್ಲೀಸ್ ಸ್ಟಾಪ್, ಕವಿತನ ಬೈಬೇಡಿ. ಆಕೆ ಅಭಿಪ್ರಾಯ ಆಕೆ ಹೇಳಿದಾಳೆ. ಯಾರನ್ನು ನಮ್ಮವ್ರನ್ನೇ ಬೈಕೊಂಡು ಕೂತ್ಕೊಳ್ಳೋದನ್ನ ಬಿಟ್ಬಿಡೋಣ ಅಷ್ಟು. We must plan, we must support helpless families. 40 ಚಿಲ್ಲರೆ ಕುಟುಂಬಗಳು ಇನ್ನೂ ಸಹ ಇದೆ, ಇವತ್ತು ಕೂಡ ಆಗಿದೆ. ಮತ್ತೆ ನಿಮ್ಮ ಸೆಕ್ಯೂರಿಟಿ ಹೆಂಗಿತ್ತು, ಎಂಥ ಅಯೋಗ್ಯರು ನೀವು, ಹಾಗೆಲ್ಲ ಮಾತಾಡೋಕ್ಕಾಗಲ್ಲ. ಚಾಮರಾಜಪೇಟೆಯಲ್ಲಿ ಭಾರತ ಇದೆ, ಬನಶಂಕರಲ್ಲಿ ಪಾಕಿಸ್ತಾನ ಇದೆ. ಎಷ್ಟು ಸುಲಭ ರೀ ಬಂದೊಂದು ಬಾಂಬ್ ಹಾಕೋದು, ಏನೇನು ಕಷ್ಟ ಇಲ್ಲ. ಮೊನ್ನೆ ಅವನು ಹುತಾತ್ಮ ಆದ ಅಂತ ಹೇಳ್ಕೊತಾನಲ್ಲ, ಅವನು ಬಂದು ಬಾಂಬ್ ತಂದು ಸ್ಕಾರ್ಪಿಯೋ ತಂದು ನುಗ್ಗಿ ಉಡಾಯಿಸ್ದ. ಅವನೇನು ತುಂಬ ದೂರದಿಂದ ಬಂದಿದ್ದ ಅಂದ್ಕೊಂಡ್ರ? Not even half a kilometre. ಅಲ್ಲಿ ಪಾರ್ಕ್ ಮಾಡ್ಕೊಂಡಿರ್ತಾನೆ, ನಮ್ಮ ಕನ್ವಾಯ್ ಬರ್ತಾ ಇದ್ದಂಗೆ ನುಗ್ಗಿಸ್ತಾನೆ. ಬರುತ್ತೆ ಅನ್ನೋ ಕಲ್ಪನೆ ಕೂಡ ಇರಲ್ಲ. ಇಂಥ ಸಂದರ್ಭದಲ್ಲಿ ಅದರಲ್ಲೂ ಕಾಶ್ಮೀರದಂಥ ಒಂದು ಇವತ್ತಿನ ವಾತಾವರಣ, ಕಾಶ್ಮೀರದ ಟೆಂಪ್ರೇಚರ್ ಏನಿದೆ ನೋಡ್ತಾ ಇದ್ದೀರಾ ನೀವು, ಮೈನಸ್ಗೆ ಬರ್ತಾ ಇದೆ, 2 ಡಿಗ್ರಿ ಇದೆ. ಅಲ್ಲಿಗೆ ಹೋಗೋದು ಗತಿ ಏನು? ಅಲ್ಲಿ ಪುಲ್ವಾಮಾ ಅಂತ ಪ್ರದೇಶ ರಿಚೆಸ್ಟ್ ಡಿಸ್ಟ್ರಿಕ್ಟ್ ಆಫ್ ಕಾಶ್ಮೀರ್. ಪುಲ್ವಾಮಾದಲ್ಲಿ ಬೆಳೆಯೋ ಕೇಸರಿ ಇದೆಯಲ್ಲ, ಅದನ್ನು ನಿಮ್ಮ ಮನೆಯ ಬಸರಿ ಹೆಣ್ಮಕ್ಳಿಗೆ ಪ್ರೀತಿಯಿಂದ ತಿನ್ನಿಸ್ತೀರಿ. ಅಲ್ಲಿ ನಮ್ಮ ಯೋಧರು ರಕ್ತ ಸುರಿಸಿ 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 ಆ ಕೇಸರಿಯನ್ನು ಉಳಿಸಿರ್ತಾರೆ. ಅರ್ಥ ಮಾಡ್ಕೊಳ್ತಾ ಇದ್ರೆ ಸ್ಟುಪಿಡಿಟಿ ಅದು. ಇಲ್ಲಿ ಆವೇಶದ ಮಾತುಗಳನ್ನು ಆಡೋದು ಬೇಡ. ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿ ಏನು ಮಾಡಿದ್ರು? ಜೈ ಜವಾನ್ ಜೈ ಕಿಸಾನ್. ನಮ್ಮ ರೈತರ ಮಕ್ಕಳನ್ನೇ, ನಮ್ಮ ನಿರ್ಗತಿಕರ ಮಕ್ಕಳನ್ನೇ, ನಮ್ಮ ಕೂಲಿಕಾರರ ಮಕ್ಕಳನ್ನೇ ಅವ್ರಿಗೆ ಹೊಟ್ಟೆಪಾಡು. ಎಲ್ಲರೂ ಎಲ್ಲವನ್ನೂ ಹೊಟ್ಟೆಪಾಡಿಗೆ ಮಾಡೋದು. ನನ್ನ ಪತ್ರಿಕೋದ್ಯಮವೂ ಹೊಟ್ಟೆಪಾಡು. ಒಬ್ಬ ಯೋಧನ ಅವನು ಡ್ರೆಸ್ ಹಾಕೊಂಡು ನಿಂತ್ಕೊಂಡು ಬಂದೂಕ್ ಹಿಡ್ಕೊಳ್ಳೋದು ಹೊಟ್ಟೆಪಾಡೆ. ಆದರೆ ಅದರಲ್ಲಿ ಒಂದು ಪ್ರಾಮಾಣಿಕತೆ ಇರಬೇಕು, ನಮ್ಮ ದೇಶ ಅಂತ ಇರಬೇಕು. ನಾನು ನಿನ್ನೆ ರಾತ್ರಿ 2 ಗಂಟೆ ಹೊತ್ತು ಕೂತ್ಕೊಂಡು ನನಗೆ ನನ್ನ ಪುಟ್ಟ ಮಗನಿಗೆ, 10 ವರ್ಷದ ಮಗನಿಗೆ, ಹಿಂದೂ ಮುಸ್ಲಿಂ ಬೇರೆ ಅಲ್ಲ ಕಣಪ್ಪ, ಕೆಟ್ಟವರು ಅಲ್ಲೂ ಇರ್ತಾರೆ, ಕೆಟ್ಟವರು ಇಲ್ಲೂ ಇರ್ತಾರೆ. You are not a Hindu, you are not a Muslim, you are a human being, you are an Indian. ಅವನಿಗೆ ಅದನ್ನು ಕನ್ವಿನ್ಸ್ ಮಾಡಿ ಅವನ ತಲೆಗೆ brainwash our child that we are Indians. ನಮ್ಮ ಮಕ್ಕಳಿಗೆ ದಯವಿಟ್ಟು ಹಿಂದೂ ಧರ್ಮ ಹೇಳ್ಕೊಡ್ಬೇಡಿ, ಮುಸ್ಲಿಂ ಧರ್ಮ ಹೇಳ್ಕೊಡ್ಬೇಡಿ, ಕ್ರೈಸ್ತ ಧರ್ಮ ಹೇಳ್ಕೊಡ್ಬೇಡಿ.
ದೇಶಧರ್ಮ ಹೇಳ್ಕೊಡಿ. ಇದು ನಮ್ಮ ದೇಶ ಕಣಯ್ಯ, you must fight for it. ನೋಡಿ, ಇಸ್ರೇಲ್ನಲ್ಲಿ ಇವತ್ತಿನವರೆಗೂ, ನಾನು ಇಸ್ರೇಲ್ನಲ್ಲಿ 21 ದಿನ ಇದ್ದೇನೆ. ನಿಮಗೆ ಗೊತ್ತಿರಬೇಕು, ಟೆಲ್ ಅವೀವ್ ಅನ್ನೋದು ಇಸ್ರೇಲ್ನ ರಾಜಧಾನಿ. ನಾನು ಎಸ್.ಎಂ. ಕೃಷ್ಣ ಅವ್ರ ಜೊತೆ ಹೋದೆ. ಎಸ್.ಎಂ. ಕೃಷ್ಣ ಅವರು 2 ದಿವಸ ಆದಮೇಲೆ ಅವ್ರ ಟೂರ್ ಮುಗಿಸಿ ಹೊರಟೋದ್ರು. ನಾನು 21 ದಿವಸ ಅಲ್ಲಿ ಉಳ್ಕೊಂಡೆ. ಟೆಲ್ ಅವೀವ್ ಅನ್ನುವಂಥ ಒಂದು ರಾಜಧಾನಿಯಲ್ಲಿ ಕರ್ನಾಟಕದ 7,000 ಮಕ್ಕಳಿದ್ದಾರೆ ಗೊತ್ತಾ? 7,000 children are working there. ನಾನು ಬೆಳಿಗ್ಗೆ ವಿಪರೀತ ಚಳಿ, ತಿನ್ನೋಣ ಏನಾದರೂ ಹೋಟ್ಲಲ್ಲಿ ಬಿಸಿ ಬಿಸಿಯಾಗಿ ಅಂತ ಹೋಗಿ ಕೇಳಿದ್ರೆ ಅವ್ರ ಭಾಷೆ ನಂಗೆ ಬರೋಲ್ಲ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಏನೋ ಒಂದು ಕೊಡಮರ ಆತ್ಲಾಗೆ ಸುಡ್ಗಾಡು ತಿಂತೀನಿ ಅಂತೇಳಿ ಇಸ್ಕೊಂಡ್ರೆ, "I will give you tuna" ಅಂದ ಅವನು. ಅಷ್ಟರ ಮಟ್ಟಿಗೆ ಇಂಗ್ಲೀಷ್ ಬರ್ತದೆ. ರೆಫ್ರಿಜಿರೇಟ್ರಲ್ಲಿ ಇಟ್ಟಿದ್ದಂಥ ಮೀನು ತೆಗೆದು ಕೊಡ್ತಾನೆ ಆ ಚಳಿಯಲ್ಲಿ. 7,000 ಜನರ ಪೈಕಿ ಅನೇಕ ಕನ್ನಡಿಗರನ್ನ ಮೀಟ್ ಮಾಡಿದೆ. ಬೆಳಿಗ್ಗೆ ಸಾಯಂಕಾಲ 2 ಹೊತ್ತು ಕೊಡ್ರೆ ಅಂತ. I so many friends in Israel. ಆ ದೇಶನ ನಾನು ನೋಡಿದ್ದೀನಿ ರೀ. ಎಂಥ ಅವ್ರಿಗಿರುವಂಥ ಆ ದೇಶ ಪ್ರೇಮ ಇದೆಯಲ್ಲ, I said hats off you. ಅಲ್ಲಿ ಸೆಕ್ಯೂರಿಟಿ ಅಂತ ಏನಿದೆಯಲ್ಲ, ಸೆಕ್ಯೂರಿಟಿ ಫುಲ್ ಹೆಣ್ಮಕ್ಳ ಕೈಲಿ. ಬಂದು ನಿಮ್ಮ ಶರ್ಟ್ ಕೈ ಹಾಕದೆ ಹುಡುಗಿರು. ನನ್ನ ಪಾಸ್ಪೋರ್ಟ್ ಕೊಡು ಒಂದು ಆಕೆ ಏರ್ಪೋರ್ಟಲ್ಲಿ ವಾಪಸ್ ಬರೋ ದಿವಸ ಕೊಟ್ಟೆ. ನನ್ನ ಕರ್ಮಕ್ಕೆ ಅದು ತುಂಬ ಮುಸ್ಲಿಂ ದೇಶಗಳಿಗೆ ನಾನು ಹೋಗಿರೋದು. ಪಾಕಿಸ್ತಾನಕ್ಕೆ 4 ಸಲ ಹೋಗಿದ್ದೇನೆ ರೀ ನಾನು, 4 ಟೈಮ್ಸ್. ದುಬೈಗೆ ಹೋಗಿದ್ದೀನಿ, ದಮಾಮ್ಗೆ ಹೋಗಿದ್ದೀನಿ, ದೋಹಾ, ಕತಾರ್, ನೀವು ಯಾವ ದೇಶ ಕೇಳ್ತೀರಿ, I gone to very many Muslim countries. ಇಲ್ಲಿಗೆ ಯಾಕೆ ಹೋಗಿದ್ದೆ ನೀನು ಅಂತ ಕೇಳಲ್ಲ. ನೋಡಿ ಎಂಥ ಪ್ರಶ್ನೆ. ಅಮ್ಮ, ನಾನು ಜರ್ನಲಿಸ್ಟು, ಹೋಗ್ಬೇಕಾಗತ್ತೆ, ಹೋಗಿದ್ದೆ. ಇಲ್ಲಿಗೆ ಯಾಕೆ ಬಂದೆ? ನನ್ನ ಮಿನಿಸ್ಟ್ರ್ ಬಂದಿದ್ದರು, ಎಸ್.ಎಂ. ಕೃಷ್ಣ, ಅವ್ರ ಜೊತೆ. ಅವ್ರು ಅವತ್ತೇ ಹೋದ್ರಲ್ಲ, ನೀನು ಯಾಕೆ ಇನ್ನೂ ಉಳ್ಕೊಂಡು? Why 21 days? He left in 2 days ಅಲ್ಲಿ ಬಿಟ್ಟರು ಅವರು. ನೀನು ಯಾಕೆ ಇದೆಯಾ? ನಾನು ಏನು ಹೇಳಿದ್ರು ಆಕೆ ಕನ್ವಿನ್ಸ್ ಆಗ್ತಾ ಇಲ್ಲ. ಒಳಗೆ ಬಂದ್ರು, ಹೋದೆ ಒಳಗೆ ಒಂದು ರೂಮಲ್ಲಿ ಶರ್ಟ್ ಬಿಚ್ಚಿದೆ. ನನ್ನ ಹೊಟ್ಟೆ ಮೇಲೆ ಆಪ್ರೇಷನ್ ಆಗಿದ್ದು ಮಾರ್ಕ್ ಇದೆ. ಏನಿದು ಮಾರ್ಕ್? ಅಮ್ಮ, ಹಿಂಗೆ ಆಪ್ರೇಷನ್ ಆಗಿದೆ, ಒಳಗಡೆ ಚಿಪ್ಪಿಲ್ಲ ಅಂತ ಏನು ಗ್ಯಾರಂಟಿ? ಅಯ್ಯೋ ರಾಮನೇ, ಚಿಪ್ಪು ಇಲ್ಲ, ಎಂಥದ್ದು ಇಲ್ಲ ತಾಯಿ. ಮತ್ತು ಯಾಕೆ ಬಂದೆ ನೀನು ಇಲ್ಲಿಗೆ? Why did you stay for 21 day? ನೋಡಿ, ಅವತ್ತು ಅನಿವಾರ್ಯವಾಗಿ ನಾನೊಂದು ಮಾತು ಹೇಳಿದೆ, ಮೇಡಮ್, ನಿಮ್ಮದು ಇಡೀ ವಿಶ್ವದಲ್ಲಿ ಏಕೈಕ ಯಹೂದಿ ರಾಷ್ಟ್ರ, ಜ್ಯೂಸ್ ಅಂತ ಏನಂತಾರೆ ಯಹೂದಿಗಳು, ನಿಮ್ಮದು ಒಂದೇ ರಾಷ್ಟ್ರ. If you are pushed to the wall, you have no place to go. I am a Hindu. ನನ್ನ ಬಾಯಲ್ಲಿ ಬಂದಿದ್ದು ಮೊಟ್ಟ ಮೊದಲನೇ ಸಲ ಆ ಶಬ್ದ. I am an Indian, I am not Hindu. ಹೇಳಲೇಬೇಕಾಯ್ತು. If I am pushed to the wall, Arabian Sea ಒಳಗೆ ಬಿದ್ದು ಸಾಯ್ಬೇಕು ನಾನು. ಯಾಕೆ ಇಲ್ಲಿ ಇದ್ದೆ ಇಷ್ಟೋ ದಿನ ಅಂದರೆ, ನೀವು ಹೆಂಗೆ ನಿಮ್ಮ ಕಂಟ್ರಿನ ಮ್ಯಾನೇಜ್ ಮಾಡ್ತಾ ಇದ್ದೀರಿ? How are ಅವ್ರ ಸುತ್ತ ಮುಸ್ಲಿಂ ರಾಷ್ಟ್ರಗಳಿವೆ, ಅರಬ್ ರಾಷ್ಟ್ರಗಳಿವೆ, they hate Israelis. ಹೆಂಗಮ್ಮ ನೀವು ಮ್ಯಾನೇಜ್ ಮಾಡ್ತಾ ಇದ್ದೀರಿ? ಅದನ್ನು ನೋಡೋಕೆ ಇದ್ದೆ ಕಣವ, ನನ್ನ ತಪ್ಪಾಯಿತು ಅಂತಂದೆ.
Mister Ravi, please come again, we welcome you. Shake hand ಕೊಟ್ಟು ಕಳಿಸಿದ್ಲಾಕ. ನೋಡಿ, ನಾವು ಪ್ರಪಂಚವನ್ನು ನೋಡಬೇಕು, ಓದಬೇಕು. ಫಸ್ಟ್ ಆಫ್ ಆಲ್ ನಾನು ಹೇಳೋದು ಅಂತಂದರೆ, ನಾನು ಉಗ್ರಗಾಮಿಗಳ ಬಗ್ಗೆ ಬರೆದಷ್ಟು ಇನ್ನು ಯಾರು ಸೈನಿಕರ ಮೆಂಟಾಲಿಟಿ ಹೆಂಗಿತ್ತು ಅಂತ, ನಮ್ಮನ್ನು ಹೆಂಗೆ ಬೈಯೋರ್ರಿ ಸೈನಿಕರು. ಯಾಕೆಂದರೆ ಅವ್ರ ಆಕ್ರೋಶ ಹಂಗಿರುತ್ತೆ, ಫೈಟಿಂಗ್ ಮೆಂಟಾಲಿಟಿ ಹಂಗಿರುತ್ತೆ. ಇಸ್ರೇಲ್ ಮೇಲೆ ಯುದ್ಧ ಘೋಷಣೆ ಆದರೆ, ಅಕಸ್ಮಾತ್ ಆದರೆ ಪ್ರಪಂಚದಲ್ಲಿರುವಂಥ ಎಲ್ಲ ಯಹೂದಿಗಳು, all the Jews, they come to Israel and fight physically. ಪ್ರತಿ ಮನುಷ್ಯ, ಗಂಡಾಗಲಿ ಹೆಣ್ಣಾಗಲಿ, ಪ್ರತಿಯೊಬ್ಬರು ಕೂಡ 3 ವರ್ಷ ಸೈನ್ಯದಲ್ಲಿ ಇರಬೇಕು ಅನ್ನುವಂಥ ರೂಲ್ ಇದೆ. ನಮ್ಮ ದೇಶವನ್ನು ನಾವು ತುಂಬ ಡಿಫ್ರೆಂಟಾಗಿ ಪ್ರೀತಿಸ್ಬೇಕು, ಬಟ್ ತುಂಬ ಸೆನ್ಸಿಬಲ್ ಆಗಿ ಪ್ರೀತಿಸ್ಬೇಕು. ಸುಮ್ಮನೆ ಆವೇಶ ಮಾಡ್ಕೋಬೇಡಿ. ಆಮೇಲೆ ನಮ್ಮಲ್ಲೇ ಜಗಳ ಮಾಡೋದು ಬೇಡ. ಅವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಗೆ, ಅವತ್ತು ಇಂದಿರಾ ಗಾಂಧಿಗೆ ಏನು ಗೌರವ ಕೊಟ್ಟೆ, ಇವತ್ತು ನಾನು ಮೋದಿಗೆ ಕೊಡ್ತೀನಿ. Let please read. ಉಗ್ರಗಾಮಿಗಳನ್ನು ನಾವು ಹೇಗೆ ಹಣಿಬೇಕು ಅನ್ನೋದನ್ನ ನಾವು ಅದರಲ್ಲಿ ಓದ್ ಕಲಿಬೇಕು. ಸುಮ್ಮನೆ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಡಪ ಅಂತ ಬಾಂಬೆ ಹಾಕಕ್ಕಾಗಲ್ಲ. We can't. We are chained in the future and handcuffed in the past. ಕೈ ಮುಂದೆ ಚೈನ್ ಕಟ್ ಹಾಕಿದೆ, ಹಿಂದ್ಗಡೆಗೆ ಹ್ಯಾಂಡ್ ಕಫ್ ಹಾಕಿದ್ದಾರೆ. ನಾವು ಒಟ್ಟಿಗೆ ಬದುಕಬೇಕು. ಆದರೆ ದುಷ್ಟರೇನಿದ್ದಾರೆ ಅವರನ್ನು ಆರಿಸಿ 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 ಕೊಲ್ಬೇಕು. ಅಷ್ಟೇ ಕಷ್ಟ ಆಗಲಿ, we should do it. Modi should do it. ನನಗನ್ಸುತ್ತೆ ಮೋದಿ ಆ ಕೆಲಸವನ್ನು ಮಾಡ್ತಾರೆ. ಅನೌನ್ಸ್ ಮಾಡಿ ಮಾಡೋದಿಲ್ಲ, ಸೈಲೆಂಟ್ಲಿ they do it. ಅದು ಬೇರೆನೇ ವ್ಯವಸ್ಥೆ, ಅದು ನಡೆಯುತ್ತೆ. Support the country, not Modi. ನನಗೆ ದೇವರಾಣೆಗೂ ನಾನು ಓಟ್ ಹಾಕು ಅಂದರೆ ಹಾಕಲ್ಲ, ನನಗೆ ಯಾರು ಬೇಕೋ ಹಾಕ್ತೀನಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವರನ್ನು ನಾವು ಸಪೋರ್ಟ್ ಮಾಡದೇ ಇದ್ದರೆ ಅದು ದೇಶದ್ರೋಹ. ಮಾಡಲೇಬೇಕು. We have no alternative. He is our leader. ಅವರ ತೋಳಿಗೆ ಒಂದು ಶಕ್ತಿಯನ್ನು ತುಂಬ. ಮಂಡ್ಯದ ಗುರು ಮನೆಗೆ ನಾನು ಹೋಗ್ತೀನಿ, ಆ ತಂಗಿಗೆ ನನ್ನ ಕೈಲಾದ ಮಾಡ್ತೀನಿ. ಏನು ಮಾಡ್ತೀನಿ ಅನ್ನೋದನ್ನ ಇವತ್ತು ಹೇಳೋದು ಬೇಡ. Let me tell you later. Please try to understand. ಪ್ರಜ್ಞಾವಂತಿಕೆಯಿಂದ ನಾವು ವರ್ತಿಸಿದ್ರೆ it's excellent. ಅದಕ್ಕಿಂತ ಮಾತು ಏನೂ ಬೇಕಾಗಿಲ್ಲ. ಒಳ್ಳೆ ನಾಗರಿಕರಾಗಿರೋ, ಒಳ್ಳೆ ದೇಶಭಕ್ತರಾಗಿರೋಣ, ಒಳ್ಳೆ ಹ್ಯೂಮನ್ ಬೀಯಿಂಗ್ಸ್ ಆಗಿರೋ, ಒಳ್ಳೆ ಮುಸ್ಲಿಮರಾಗಿರೋಣ, ಒಳ್ಳೆ ಹಿಂದೂಗಳಾಗಿರೋಣ, ಒಳ್ಳೆ ಕ್ರೈಸ್ತರಾಗಿರೋಣ, ಒಳ್ಳೆ ಜೈನರಾಗಿರೋಣ, ಸಿಖ್ರಾಗಿರೋಣ, ಪಾರ್ಸಿಗಳಾಗಿರೋಣ, ಬಟ್ ದೇಶಭಕ್ತರಾಗಿರೋಣ, ಭಾರತೀಯರಾಗಿರೋಣ. ಜೈ ಹಿಂದ್.